ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಭೀಕರ ಕೊಲೆ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿದಂತ ಪ್ರಕರಣ ಅದು. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್, Pavitra gowda ಸೇರಿದಂತೆ ಇತರೆ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಒಂದಷ್ಟು ತಿಂಗಳವರೆಗೆ ಅವರೆಲ್ಲರೂ ಕೂಡ ಜೈಲಲ್ಲಿ ಇದ್ರು. ಅಂತಿಮವಾಗಿ ನಟ ದರ್ಶನ್ಗೆ ಮೊದಲಿಗೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ ಸಿಗುತ್ತೆ. ಅದಾದ ನಂತರ ಇತರೆ ಆರೋಪಿಗಳಿಗೂ ಕೂಡ ರೆಗ್ಯುಲರ್ ಬೇಲ್ ಸಿಗುತ್ತೆ. ಅದಾದ ನಂತರ ರಾಜ್ಯ ಸರ್ಕಾರ ಇವರ ಬೇಲನ್ನ ಪ್ರಶ್ನಿಸಿ ಅಥವಾ ಹೈಕೋರ್ಟ್ನ ಜಾಮೀನನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿ ವಿಚಾರಣೆ ನಡೆಯಿತು. ಒಂದಷ್ಟು ಬೆಳವಣಿಗೆಯೂ ಕೂಡ ಆಯ್ತು. ನಿಮ್ಮಲ್ಲಿ ಸಹಜವಾಗಿ ಒಂದಷ್ಟು ಮಂದಿಗೆ ಕುತೂಹಲ ಇರುತ್ತೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆಗಿದ್ದೇನು ಅನ್ನೋದು. ಹೀಗಾಗಿ ಇವತ್ತು ಆದಂತಹ ಬೆಳವಣಿಗೆ ಏನು ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲರೂ ನಿರೀಕ್ಷೆ ಮಾಡಿದ್ದು ಒಂದು ಹದಿನೈದು ನಿಮಿಷಗಳ ಕಾಲ ವಾದ ಪ್ರತಿವಾದ ನಡೀಬಹುದು ಎನ್ನುವ ರೀತಿಯಲ್ಲಿ. ಕಾರಣ ಲಾಸ್ಟ್ ಹಿಯರಿಂಗ್ ನಲ್ಲಿ ಸುಪ್ರೀಂ ಕೋರ್ಟ್ ಅದೇ ರೀತಿಯಾಗಿ ಹೇಳಿತ್ತು. ಆದ್ರೆ ಇವತ್ತು ಬರೋಬ್ಬರಿ ಒಂದೂವರೆ ಗಂಟೆಗಳ ಕಾಲ ಸುದೀರ್ಘವಾದಂತ ವಾದ ಪ್ರತಿವಾದ ನಡೀತು. ಎರಡೂ ಕಡೆಯ ವಕೀಲರು ಕೂಡ ತಮ್ಮ ವಾದವನ್ನ ಮಂಡಿಸಿದ್ರು. ಪ್ರಮುಖವಾಗಿ ನಟ ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಲಾಗಿತ್ತು. A one Pavitra Gowda, A two Darshan, A fourteen ಆಗಿರುವಂತಹ ಪ್ರದೋಷ್, ಎ ಟ್ವೆಲ್ ಆಗಿರುವಂತಹ ಲಕ್ಷ್ಮಣ್, ಎ ಲೆವೆನ್ ಆಗಿರುವಂತಹ ನಾಗರಾಜ್, ಎ ಸೆವೆನ್ ಆಗಿರುವಂತಹ ಅನುಕುಮಾರ್ ಹಾಗೆ ಎ ಸಿಕ್ಸ್ ಆಗಿರುವಂತಹ ಜಗದೀಶ್. ಈ ಏಳು ಆರೋಪಿಗಳ ಪರ ಒಂದು ಕಡೆಯಿಂದ ವಕೀಲರು ವಾದವನ್ನ ಮಂಡಿಸಿದ್ರೆ, ಅಂದ್ರೆ ವೈಯಕ್ತಿಕವಾದಂತ ಕಾರಣ ನೀಡಿ ವಾದವನ್ನ ಮಂಡಿಸಿದ್ರು. ಅಂದ್ರೆ ಎ ಸೆವೆನ್ ಪರ ವಾದ ಮಂಡಿಸಿದಂತ ವಕೀಲರು ಆ ಸಂದರ್ಭದಲ್ಲಿ ಇವರು ಇರ್ಲಿಲ್ಲ ಅಲ್ಲಿ, ಇವರಿಗೂ ಆ ಕೊಲೆಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ವಾದವನ್ನ ಮಾಡ್ತಾ ಹೋದ್ರು. ಇನ್ನು ನಟ ದರ್ಶನ್ ಪರ ವಕೀಲರು ಅಥವಾ Pavitra gowda ಪರ ವಕೀಲರು ಅವರೆಲ್ಲರ ವಾದ ಅದೇ ರೀತಿಯಾಗಿ ಆಗಿತ್ತು. ಅಂದ್ರೆ ಈ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ, ಅವ್ರು ಎಷ್ಟೋ ದಿನಗಳ ಆದ ಬಳಿಕ ಅವರ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ, ಅಂದ್ರೆ ಇವರನ್ನ ಪ್ಲಾನ್ ಮಾಡಿ ಸಿಲುಕಿಸಲಾಗಿದೆ ಈ ಪ್ರಕರಣದಲ್ಲಿ, ಈ ಪ್ರಕರಣಕ್ಕೂ ಅವರಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ರೇಣುಕಾ ಸ್ವಾಮಿ ಭೀಕರವಾದಂತಹ ಹತ್ಯೆ ಆದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅಲ್ಲಿ ಇರ್ಲಿಲ್ಲ ಅಥವಾ Pavitra gowda ಅಲ್ಲಿ ಇರ್ಲಿಲ್ಲ. ಈ ರೀತಿಯಾಗಿ ಅವರು ಹಿಂದೆ ಯಾವ್ಯಾವ ರೀತಿಯ ವಾದವನ್ನ ಮಂಡಿಸಿದ್ರು ಅಥವಾ ವಾದವನ್ನ ಮಂಡಿಸಿ ಹೈಕೋರ್ಟ್ನ ಜಾಮೀನನ್ನು ತೆಗೆದುಕೊಂಡಿದ್ರು, ಅದೇ ರೀತಿಯಾಗಿ ವಾದವನ್ನ ಮಂಡಿಸ್ತಾ ಹೋದ್ರು. ಇನ್ನು ರಾಜ್ಯ ಸರ್ಕಾರದ ಪರ ವಕೀಲರು ಅಥವಾ ಪ್ರಾಸಿಕ್ಯೂಷನ್ ಪರ ವಕೀಲರು ತಮ್ಮದೇ ಆದಂತ ಶೈಲಿಯಲ್ಲಿ ಅವರು ವಾದವನ್ನ ಮಂಡಿಸಿದ್ರು. ಅವರು ಪ್ರಮುಖವಾಗಿ ಆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದೇ ರೀತಿಯಾಗಿ ಈ ಕೊಲೆ ಅಂದ್ರೆ ಆಕಸ್ಮಿಕವಾದಂತ ಕೊಲೆ ಅಲ್ಲ, ಇಲ್ಲಿ ಷಡ್ಯಂತ್ರ ನಡೆದಿದೆ, ಇಲ್ಲಿ ಒಳಸಂಚು ಮಾಡಲಾಗಿದೆ, ನೀಟಾಗಿ ಪ್ಲಾನ್ ಮಾಡಿ ಆ ವ್ಯಕ್ತಿಯ ಪ್ರಾಣವನ್ನ ತೆಗೆಯಲಾಗಿದೆ, ಆ ವ್ಯಕ್ತಿ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಆತನಿಗೆ ಬದುಕುವಂತ ಅವಕಾಶವನ್ನ ಇವರು ಮಾಡಿಕೊಟ್ಟಿಲ್ಲ, ಸಣ್ಣ ಕಾರಣಕ್ಕಾಗಿ ಆತನ ಪ್ರಾಣವನ್ನ ತೆಗೆಯಲಾಗಿದೆ ಎನ್ನುವ ರೀತಿಯಲ್ಲಿ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಅಂದ್ರೆ ತಮ್ಮ ತಮ್ಮ ರೀತಿಯಲ್ಲಿ ಹೇಗೆ ವಾದವನ್ನ ಮಾಡಬೇಕು ಆ ರೀತಿಯಾಗಿ ಸುದೀರ್ಘವಾಗಿ ವಾದವನ್ನ ಮಂಡಿಸಿದ್ರು. ಸುಪ್ರೀಂ ಕೋರ್ಟ್ ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ತರಾತುರಿಯನ್ನ ತೋರಿಸ್ತಿಲ್ಲ, ಅದರ ಬದಲಾಗಿ ಎಲ್ರಿಗೂ ಕೂಡ ಸಮಯವನ್ನ ನೀಡ್ತು, ಜೊತೆಗೆ ಎಲ್ಲವನ್ನೂ ಕೂಡ ನೀಟಾಗಿ ಆಲಿಸುವಂತ ಕೆಲಸವನ್ನ ಮಾಡಲಾಯಿತು. ಅದಾದ ಬಳಿಕ ಗಮನ ಸೆಳೆದಿದ್ದು ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್. ಹಾಗೆ ಸುಪ್ರೀಂ ಕೋರ್ಟ್ನ ಈ ಅಬ್ಸರ್ವೇಷನ್ ಇದೀಗ ನಟ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳಿಗೆ ಸಹಜವಾಗಿ ಟೆನ್ಷನ್ ಅನ್ನ ತಂದೊಡ್ಡಿದೆ.
ಸುಪ್ರೀಂ ಕೋರ್ಟ್ ಇವತ್ತು ಕಟುವಾಗಿ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಡ್ತು. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಕೇಳಿದ್ದೇನಪ್ಪಾ ಅಂದ್ರೆ, ಒಂದು, Pavitra gowda ಈ ಘಟನೆಗೆ ಮೂಲ ಕಾರಣ, ಪವಿತ್ರ ಗೌಡಗೆ ಯಾಕೆ ಜಾಮೀನು ಕೊಡಬೇಕು ಅಥವಾ ಜಾಮೀನನ್ನ ಮುಂದುವರಿಸಬೇಕು ಎನ್ನುವಂತ ಪ್ರಶ್ನೆ. ಹಾಗೆ ಇಷ್ಟೆಲ್ಲ ಸಾಕ್ಷ್ಯ ಇದ್ದರೂ ಕೂಡ ನಿಮಗೆ ಯಾಕ್ರಿ ಬೇಲ್ ಕೊಡಬೇಕು ಅಥವಾ ನಿಮಗೆ ಜಾಮೀನನ್ನ ಮುಂದುವರಿಸಬೇಕು? ಜೊತೆಗೆ ಇದು ಬರೀ ಕೊಲೆ ಅಲ್ಲ, ಇದೊಂದು ಷಡ್ಯಂತ್ರ ರೀತಿಯಲ್ಲಿ ಕಾಣಿಸ್ತಾ ಇದೆ, ಇದರ ಹಿಂದೆ ಒಳಸಂಚು ಇದ್ದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಹಾಗೆ ದರ್ಶನ್ ಮತ್ತೆ ಪವಿತ್ರ ಗೌಡಗೆ ಸಂಬಂಧ ಏನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಮುಂದಿಡ್ತು. ಅಂದ್ರೆ Pavitra gowda ಈ ಘಟನೆ ಮೂಲ ಕಾರಣ, ಪವಿತ್ರ ಗೌಡಗೋಸ್ಕರ ನಟ ದರ್ಶನ್ ಇಷ್ಟೊಂದು ರಿಸ್ಕ್ ತೆಗೆದುಕೊಂಡಿದ್ದಾರಂದ್ರೆ ಅವರಿಗಿರುವಂತ ಸಂಬಂಧ ಇನ್ನು ಏನು ಎನ್ನುವ ರೀತಿಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡ್ತು. ಆದ್ರೆ ಎಲ್ಲ ಅಬ್ಸರ್ವೇಷನ್ಗಿಂತ ಬಹಳ ಗಮನ ಸೆಳೆದಂತಹ ಅಬ್ಸರ್ವೇಷನ್ ಏನಪ್ಪಾ ಅಂದ್ರೆ, ಅದು ಹೈಕೋರ್ಟ್ನ ಜಾಮೀನಿನ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಗರಂ ಆಯಿತು ಅಥವಾ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿತು. ಸುಪ್ರೀಂ ಕೋರ್ಟ್ ಕೇಳಿದ್ದೇನಪ್ಪಾ ಅಂದ್ರೆ, ಇಷ್ಟೆಲ್ಲ ಸಾಕ್ಷ್ಯಾಧಾರಗಳು ಇದ್ದರೂ ಕೂಡ ಹೈಕೋರ್ಟ್ ಅದ್ಯಾವ ರೀತಿಯಾಗಿ ತನ್ನ ತೀರ್ಪನ್ನ ನೀಡ್ತು, ಯಾವ ವಿವೇಚನೆಯನ್ನ ಇಲ್ಲಿ ಬಳಸಲಾಗಿದೆ, ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಹೈಕೋರ್ಟ್ ಹೀಗೆ ನಡೆದುಕೊಳ್ಳುತ್ತಾ ಅಥವಾ ಹೈಕೋರ್ಟ್ ನ್ಯಾಯಮೂರ್ತಿಗಳೇ ಹೀಗೆ ಮಾಡಿಬಿಟ್ರೆ ಕತೆ ಏನು? ಟ್ರಯಲ್ ಕೋರ್ಟ್ನಲ್ಲಿ ಎಡವಟ್ಟುಗಳಾಗೋದು ಸಹಜ, ಈ ಹೈಕೋರ್ಟ್ನಲ್ಲಿ ಹೀಗೆ ಎಡವಟ್ಟು ಆಗಿಬಿಟ್ರೆ ಅದು ಯಾವ ರೀತಿಯಾಗಿ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ನ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸ್ತು. ಅದೇ ರೀತಿಯಾಗಿ ನಾನಿಲ್ಲಿ ಈ ಆರೋಪಿಗಳನ್ನ ದೋಷಿ ಅಂತಲೂ ತೀರ್ಪು ಕೊಡೋದಿಲ್ಲ ಅಥವಾ ದೋಷ ಮುಕ್ತ ಅಂತಲೂ ಕೂಡ ಹೇಳೋದಿಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತು. ಇದರ ಅರ್ಥ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಹೈಕೋರ್ಟ್ನ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಗರಂ ಆಯ್ತು ಅಂದ ಮಾತ್ರಕ್ಕೆ ಅಥವಾ ನಿಮಗೆ ಯಾಕೆ ಬೇಲ್ ಕೊಡಬೇಕು ಅಂತ ಪ್ರಶ್ನೆ ಮಾಡ್ತು ಅಂದ ಮಾತ್ರಕ್ಕೆ ಸುಪ್ರೀಂ ಕೋರ್ಟ್ನಿಂದ ಇವರಿಗೆ ಬೇಲ್ ಸಿಗೋದೇ ಇಲ್ಲ ಎನ್ನುವ ರೀತಿಯಲ್ಲಿ ಅಲ್ಲ, ಅದರ ಅರ್ಥ ಬೇರೆ ಇದೆ. ಹಿಂದೆ ಹೈಕೋರ್ಟ್ನಲ್ಲಿ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಹೈಕೋರ್ಟ್ನ ಅಬ್ಸರ್ವೇಷನ್ ಹೇಗಿತ್ತು ಅಥವಾ ಹೈಕೋರ್ಟ್ನ ಫೈಂಡಿಂಗ್ಸ್ ಹೇಗಿತ್ತು ಅಥವಾ ತೀರ್ಪು ಕೊಡೋ ಸಂದರ್ಭದಲ್ಲಿ ಹೈಕೋರ್ಟ್ ಹೇಗೆ ತೀರ್ಪು ಕೊಟ್ಟಿತ್ತು ಅಂದ್ರೆ, ಈ ಎಲ್ಲ ಆರೋಪಿಗಳು ನಿರಪರಾಧಿಗಳು ಎನ್ನುವ ರೀತಿಯಲ್ಲಿ ಅಥವಾ ದೋಷ ಮುಕ್ತರು ಎನ್ನುವ ರೀತಿಯಲ್ಲಿ, ಹಾಗೆ ಸಾಕ್ಷ್ಯಾಧಾರಗಳೇ ಸರಿ ಇಲ್ಲ, ಬಂಧನಕ್ಕೆ ಸರಿಯಾದಂತ ಕಾರಣವೇ ಇಲ್ಲ, ಇವರ್ಯಾರೂ ಕೂಡ ತಪ್ಪೇ ಮಾಡಿಲ್ಲ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ತನ್ನ ತೀರ್ಪನ್ನ ಕೊಟ್ಟಿತ್ತು. ಅಥವಾ ಇವರೆಲ್ಲರನ್ನೂ ಕೂಡ ಸಂಪೂರ್ಣವಾಗಿ ದೋಷ ಮುಕ್ತಗೊಳಿಸುವಂತ ಕೆಲಸವನ್ನ ಮಾಡಿತ್ತು ಹೈಕೋರ್ಟ್. ಹೀಗಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆ ಪರಿಯಾಗಿ ಗರಂ ಆಗಿದ್ದು. ಹೈಕೋರ್ಟ್ ಕೊಟ್ಟಂತ ಜಾಮೀನು ಇಲ್ಲಿ ಪ್ರಶ್ನೆ ಅಲ್ಲ. ಅಂದ್ರೆ ಹೈಕೋರ್ಟ್, ನಿಮ್ಮ ತುಂಬಾ ಜನ ಕನ್ಫ್ಯೂಸ್ ಆಗಿದ್ದೀರಿ ಇವತ್ತು. ಹೈಕೋರ್ಟ್ ಕೊಟ್ಟಂತ ಜಾಮೀನು ಇದೆಯಲ್ಲ, ಅದನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡ್ತಾ ಇರೋದಲ್ಲ. ಹೈಕೋರ್ಟ್ ಜಾಮೀನು ಕೊಡುವ ಸಂದರ್ಭದಲ್ಲಿ ಒಂದಷ್ಟು ಅಬ್ಸರ್ವೇಷನ್ ಅನ್ನ ಮಾಡಿದ್ದಲ್ಲ, ಅದನ್ನ ಪ್ರಶ್ನೆ ಮಾಡ್ತಾ ಇರೋದು. ಅಂದ್ರೆ ಈ ಪ್ರಕರಣದಲ್ಲಿ ಟ್ರಯಲ್ ಆರಂಭವಾಗಿ ಸ್ವಲ್ಪ ದಿನ ಆಯ್ತು, ಈಗಲೂ ಕೂಡ ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇದೆ, ಅಲ್ಲಿ ವಾದ ಪ್ರತಿವಾದ ಅಂತದೆಲ್ಲವೂ ಕೂಡ ನಡೀತಾ ಇದೆ, ಒಂದು ಸುದೀರ್ಘವಾಗಿ ಅದೆಲ್ಲವೂ ಕೂಡ ನಡೆಯುವಂತ ಸಾಧ್ಯತೆ ಇದೆ. ಟ್ರಯಲ್ ಮುಕ್ತಾಯ ಆಗೋಕ್ಕೂ ಮುನ್ನವೇ ಹೈಕೋರ್ಟ್ ಆ ತೀರ್ಮಾನಕ್ಕೆ ಹೇಗೆ ಬಂತು ಅಂತ ಹೇಳಿ ಜಾಮೀನು ಕೊಡೋದು ಬೇರೆ, ಜಾಮೀನು ಬೇರೆ ಬೇರೆ ಗ್ರೌಂಡ್ಸ್ ಆಧಾರದ ಮೇಲೆ ಜಾಮೀನನ್ನು ಕೊಡಬಹುದು. ಆದರೆ ಈ ದೋಷ ಮುಕ್ತ ಅಥವಾ ನಿರಪರಾಧಿ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ಗಮನಿಸಿದೆಯಲ್ಲ ಅಥವಾ ಅಬ್ಸರ್ವೇಷನ್ ಮಾಡಿದೆಯಲ್ಲ, ಅದು ಹೇಗೆ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಪ್ರಶ್ನೆಯನ್ನ ಮಾಡಿದೆ. ಜೊತೆಗೆ ಇಲ್ಲಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇರುವ ಕಾರಣಕ್ಕಾಗಿ ಅಥವಾ ಡಿಜಿಟಲ್ ಸಾಕ್ಷ್ಯ, ಅಂದ್ರೆ ಅವರ ಆ ಸಂದರ್ಭದಲ್ಲಿ ಇದ್ರು ಅನ್ನೋದಕ್ಕೆ ಟವರ್ ಲೊಕೇಶನ್, ಅವರಲ್ಲಿ ಹೋಗಿದ್ರು ಅನ್ನೋದಕ್ಕೆ ಆ ಗಾಡಿಯ ಸಿಸಿಟಿವಿ ಫುಟೇಜ್, ಹೀಗೆ ಬೇರೆ ಬೇರೆ ಒಂದಷ್ಟು ಡಿಜಿಟಲ್ ಸಾಕ್ಷ್ಯವನ್ನು ಸಂಗ್ರಹಿಸಲಾಗಿದೆಯಲ್ಲ, ಇದೆಲ್ಲವನ್ನು ಕೂಡ ನೋಡಿ ತಕ್ಷಣಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದ್ದು ನಿಮಗೆ ಯಾಕೆ ಬೇಲ್ ಕೊಡಬೇಕು ಅಂತ ಹೇಳಿ. ಹಾಗಂದ ಮಾತ್ರಕ್ಕೆ ನಟ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗಿಬಿಡುತ್ತಾ? ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತಿನ ಸುಪ್ರೀಂ ಕೋರ್ಟ್ನ ವಾದ ಪ್ರತಿವಾದ ಗಮನಿಸಿದಾಗ ಅಥವಾ ಸುಪ್ರೀಂ ಕೋರ್ಟ್ನ ಒಂದಷ್ಟು ಅಬ್ಸರ್ವೇಷನ್ ಅನ್ನ ಗಮನಿಸಿದಾಗ ಫಿಫ್ಟಿ ಫಿಫ್ಟಿ ಅಂತ ಅನಿಸ್ತಾ ಇದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದು, ನಾನಿಲ್ಲಿ ಹೈಕೋರ್ಟ್ ಕೊಟ್ಟಿದ್ದಿಲ್ಲ ತೀರ್ಪನ್ನ ನಿರಪರಾಧಿಗಳು ಎನ್ನುವ ರೀತಿಯಲ್ಲಿ, ನಾನು ಆ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ, ಹೈಕೋರ್ಟ್ ತಪ್ಪು ಮಾಡಿದೆ, ಆ ತಪ್ಪನ್ನ ನಾನಿಲ್ಲಿ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ, ಅಥವಾ ತರಾತುರಿಯಲ್ಲಿ ನಾನು ತೀರ್ಪು ಕೊಡೋದಕ್ಕೆ ಹೋಗೋದಿಲ್ಲ, ನಾನಿಲ್ಲಿ ಕಾಲಾವಕಾಶವನ್ನ ತೆಗೆದುಕೊಳ್ತೇನೆ, ಆದ್ರೆ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ನಾನಿಲ್ಲಿ ನಿರ್ಧರಿಸ್ತೇನೆ. ಈ ಆರೋಪಿಗಳು ಸರಿಯಾಗಿದ್ದಾರಾ ಅಥವಾ ತಪ್ಪು ಮಾಡಿದ್ದಾರಾ, ಇವರು ದೋಷ ಮುಕ್ತರ ಅಥವಾ ದೋಷಿಗಳ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನೆಲ್ಲೂ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಿಲ್ಲ, ಕೇವಲ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಅಂತ ನಿಮ್ಗೆ ಅರ್ಥ ಆಯ್ತು ಅಂತ ನಾನು ಅಂದ್ಕೊಳ್ತೀನಿ. ಅಂದ್ರೆ ಈ ಹಂತದಲ್ಲಿ ಯಾವುದೇ ಕೋರ್ಟ್ ಆಗ್ಲಿ ಆರೋಪಿಗಳು ದೋಷಮುಕ್ತರು ಅಥವಾ ದೋಷಿಗಳು ಅಂತ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅದು ಟ್ರಯಲ್ ಕೋರ್ಟ್ನಲ್ಲಿ ಆಗುತ್ತೆ. ಟ್ರಯಲ್ ಸುದೀರ್ಘ ಅವಧಿಗೆ ನಡೆಯುತ್ತೆ. ಈ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ, ಹೈಕೋರ್ಟ್ ಆಗ್ಲಿ, ಕೆಳ ಹಂತದ ನ್ಯಾಯಾಲಯಗಳಾಗ್ಲಿ ಕೇವಲ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ನಿರ್ಧಾರ ತೆಗೆದುಕೊಳ್ಳೋಕಾಗತ್ತೆ. ಹೈಕೋರ್ಟ್ ಅಲ್ಲಿ ಆದಂತ ಎಡವಟ್ಟು ಅದೇ, ಕೇವಲ ಜಾಮೀನಿಗೆ ಸಂಬಂಧಪಟ್ಟ ಮಾತ್ರ ನಿರ್ಧಾರ ತೆಗೆದುಕೊಂಡಿರಲಿಲ್ಲ, ಅದರ ಬದಲಾಗಿ ತನ್ನ ಅಭಿಪ್ರಾಯವನ್ನ ಹೈಕೋರ್ಟ್ ವ್ಯಕ್ತಪಡಿಸಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಗರಂ ಆಗಿದ್ದು. ಹೈಕೋರ್ಟ್ ನ್ಯಾಯಮೂರ್ತಿಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಇವತ್ತು ಪ್ರಶ್ನೆ ಮಾಡ್ತು ಅಥವಾ ಗರಂ ಆಯ್ತು. ಏನ್ ಮಾಡ್ತಿದ್ದಾರೆ, ಏನ್ ವಿವೇಚನೆಯನ್ನ ಬಳಸಿ ಇಂಥದ್ದು ನಿರ್ಧಾರ ತೆಗೆದುಕೊಂಡಿಲ್ವಾ ಎನ್ನುವ ರೀತಿಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಮಾಡ್ತು. ಹಾಗಾದ್ರೆ ಮುಂದೆ ಏನಾಗಬಹುದು? ಸದ್ಯಕ್ಕೆ ಅವರಿಗೆ ಏಳು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಲಾಗಿದೆ. ನಿಮ್ಮ ವಾದಾಂಶವನ್ನ ಲಿಖಿತ ರೂಪದಲ್ಲಿ ಕೊಡಿ ಅಂತ ಆರೋಪಿಗಳ ಪ ವಕೀಲರಿಗೆ. ಈಗಾಗಲೇ ಸರ್ಕಾರದ ಪರ ವಕೀಲರು ಅದೆಲ್ಲವನ್ನೂ ಕೂಡ ಕೊಟ್ಟಾಗಿದೆ. ಹೀಗಾಗಿ ಆರೋಪಿಗಳ ಪರ ವಕೀಲರಿಗೆ ಇನ್ನೊಂದಷ್ಟು ಅವಕಾಶವನ್ನ ಮಾಡಿಕೊಡಲಾಗಿದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಿಗೆ ಈ ಪ್ರಕರಣವನ್ನ ಅರ್ಥ ಮಾಡ್ಕೊಳ್ಳೋಕೆ ಇನ್ನೊಂದಷ್ಟು ಟೈಮ್ ಬೇಕಾಗುತ್ತೆ. ಈ ಕಾರಣಕ್ಕಾಗಿ ಲಿಖಿತ ರೂಪದಲ್ಲಿ ವಾದಾಂಶವನ್ನ ಕೊಡಿ ಎನ್ನುವ ರೀತಿಯಲ್ಲಿ ಹೇಳಿದೆ. ಹೆಚ್ಚು ಕಡಿಮೆ ಇನ್ನೊಂದು ಹತ್ತು ದಿನಗಳ ನಂತರ ಇದಕ್ಕೆ ಸಂಬಂಧಪಟ್ಟಂತ ತೀರ್ಪು ಪ್ರಕಟ ಆಗತ್ತೆ. ಯಾಕಂದ್ರೆ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಬೇಲ್ ಸಿಗುತ್ತಾ ಮತ್ತೊಮ್ಮೆ ಜೈಲಿಗೆ ಹೋಗಬೇಕಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಬೇಲ್ ಸಿಕ್ತು ಅಂದ್ರೆ ಅವರೆಲ್ಲರೂ ಕೂಡ ಬಿಗ್ ರಿಲೀಫ್, ಆರಾಮಾಗಿ ಇರ್ತಾರೆ. ನಟ ದರ್ಶನ್ ಸದ್ಯ ಯಾವುದೋ ಶೂಟಿಂಗ್ ನಲ್ಲಿ ಇದ್ದಾರೆ ಅಂತ ಕಾಣುತ್ತೆ. ಬೇರೆ ಬೇರೆ ಆರೋಪಿಗಳು ತಂಪಾಡಿಗೆ ತಾವೆಲ್ಲರೂ ಕೂಡ ಇದ್ದಾರೆ, ಏಳು ಜನ ಆರೋಪಿಗಳು. ಬೇಲ್ ಸಿಕ್ಕರೆ ಅವರಿಗೆ ಬಿಗ್ ರಿಲೀಫ್. ಬೇಲ್ ಸಿಕ್ಕಿಲ್ಲ ಅಂತಾದ್ರೆ ಇನ್ನೊಂದಷ್ಟು ತಿಂಗಳು ಜೈಲಿನಲ್ಲಿ ಇರಬೇಕಾಗತ್ತೆ. ಎಷ್ಟು ದಿನ ಅಂತಾದ್ರೆ ಆ ಟ್ರಯಲ್ ಮುಕ್ತಾಯ ಆಗುವವರೆಗೆ ಅಥವಾ ಆ ಸಾಕ್ಷಿಗಳ ಅರ್ಜಿ ವಿಚಾರಣೆ ಮುಕ್ತಾಯ ಆಗುವವರೆಗೆ, ಕೋರ್ಟ್ನಲ್ಲಿ ಅರ್ಜಿ ಅಲ್ಲ, ಸಾಕ್ಷಿದಾರಿಗಳ ಸಾಕ್ಷಿದಾರಗಳ ವಿಚಾರಣೆ ಕೋರ್ಟ್ನಲ್ಲಿ ಮುಕ್ತಾಯ ಆಗುವವರೆಗೆ ಅವ್ರು ಜೈಲಲ್ಲೇ ಕಾಲ ಕಳಿಬೇಕಾಗತ್ತೆ. ಅದಾದ ಬಳಿಕ ಅವ್ರು ಮತ್ತೆ ಅವರೊಂದು ಜಾಮೀನಿಗೆ ಅರ್ಜಿಯನ್ನು ಹಾಕೊಳ್ಬಹುದು, ಟ್ರಯಲ್ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತ ಸ್ಥಿತಿಯಲ್ಲಿ ನಾವ್ಯಾರು ಕೂಡ ಇಲ್ಲ, ಅವರ ವಿಚಾರಣೆಯು ಕೂಡ ಮುಕ್ತಾಯ ಆಗಿದೆ, ನಮಗೆ ಜಾಮೀನು ಕೊಡಬೇಕು ಎನ್ನುವ ರೀತಿಯಲ್ಲಿ. ಅದಾದ ನಂತರ ಕೋರ್ಟ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಈ ಕ್ಷಣದಲ್ಲಿ ಬೇಲ್ ಸಿಗುತ್ತಾ ಬೇಲ್ ಸಿಗಲ್ವಾ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ ಗಮನಿಸಿದಾಗ ತುಂಬಾ ಜನ ಹೇಳ್ತಿದ್ದಾರೆ, ಇಲ್ಲ ದರ್ಶನ್ಗೆ ಕಂಟಕ, ದರ್ಶನ್ ಮತ್ತೊಮ್ಮೆ ಜೈಲಿಗೆ ಹೋಗ್ತಾರೆ, ಅದನ್ನು ಕೂಡ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸದ್ಯಕ್ಕೆ ಫಿಫ್ಟಿ ಫಿಫ್ಟಿ ಎನ್ನುವ ಹಂತದಲ್ಲಿದೆ. ಇವತ್ತಿನದೆಲ್ಲವನ್ನು ಕೂಡ ನೋಡಿ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ತನ್ನ ಒಂದು ಅಬ್ಸರ್ವೇಷನ್ ಅಥವಾ ಗಮನ ಹರಿಸಿದ್ದನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಮುಂದೆ ಸುಪ್ರೀಂ ಕೋರ್ಟ್ ಯಾವ ರೀತಿ ತೀರ್ಮಾನವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಸದ್ಯಕ್ಕಂತೂ ಫಿಫ್ಟಿ ಫಿಫ್ಟಿ. ದರ್ಶನ್ ಸಹಜವಾಗಿ ಒಂದು ಆತಂಕ ಇದ್ದೇ ಇದೆ, ಮತ್ತೊಂದು ಕಡೆಯಿಂದ ರಿಲೀಫ್ ಸಿಗಬಹುದು ಎನ್ನುವಂತ ಮನಸ್ಥಿತಿಯಲ್ಲೂ ಕೂಡ ದರ್ಶನ್ ಇದ್ದಾರೆ. ಇದು ಇವತ್ತು ಆದಂತ ಬೆಳವಣಿಗೆ. ಯಾಕೆ ಈ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಇವತ್ತು ನಾ ಒಂದಷ್ಟು ವಿಚಾರ ಗಮನ ಸೆಳೀತು. ಅಂದ್ರೆ ಹೈಕೋರ್ಟ್ ವಿಚಾರದಲ್ಲಿ ಗರಂ ಆಗಿದ್ದು ಸುಪ್ರೀಂ ಕೋರ್ಟ್, ಇವೆಲ್ಲವೂ ಕೂಡ ಬಹಳ ಗಮನ ಸೆಳೀತು. ಆ ಕಾರಣಕ್ಕಾಗಿ ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.